Hi hello welcome to my YouTube channel. ನಾನು ನಿಮ್ಮ ಆರ್ ಜೆ. ನಾನಿವತ್ತು ಮಾಡೋದು ಪಾಲಕ್ ಸೊಪ್ಪು ಹಾಗೂ ಬೇಳೆಯನ್ನು ಹಾಕಿಬಿಟ್ಟು ಒಂದು ರುಚಿಕರವಾದಂತಹ ಸಾಂಬಾರು ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ ಲೋಟದಷ್ಟು ಬೇಳೆಯನ್ನು ತಗೊಂಡು ಅವನ್ನ ಚೆನ್ನಾಗಿ ನೀರಾಕಿ ತೊಳ್ಕೊಬೇಕು. ಹಾಗೆಯೇ ಪಾಲಕ್ ಸೊಪ್ಪನ್ನು ಕೂಡ ತಗೊಂಡು ನೀರಾಕಿ ತೊಳ್ಕೊಂಡಾದ ನಂತರ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಆದ ನಂತರ ಇದನ್ನು ಬೇಳೆ ಜೊತೆಯಲ್ಲಿ ಸೇರಿಸ್ಕೋಬೇಕು. ಹಾಗೆಯೇ ಒಂದು ಟೊಮೊಟೊವನ್ನು ತಗೋಬೇಕು ಹಾಗೂ ಚಿಕ್ಕ ಚಿಕ್ಕದಾಗಿ ಅದನ್ನು ಸಹ ಕಟ್ ಮಾಡಿ ಬೇಳೆ ಹಾಗೂ ಸೊಪ್ಪಿನ ಜೊತೆಯಲ್ಲಿ ಸೇರಿಸ್ಕೋಬೇಕು. ಮತ್ತೊಮ್ಮೆ ಒಂದು ಈರುಳ್ಳಿಯನ್ನು ತಗೊಂಡು ಅದನ್ನು ಸಹ ಚಿಕ್ಕದಾಗಿ ಕಟ್ ಮಾಡಿ ಬೇಳೆ ಜೊತೆಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಆದ ನಂತರ ಒಂದು ಮೂರು ನಾಲ್ಕು ಬೆಳ್ಳುಳ್ಳಿ ಎಸಳನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಅರಿಶಿನ ಪೌಡರ್ ಕೂಡ ಹಾಕಬೇಕು, ಜೊತೆಯಲ್ಲಿ ಜೀರಿಗೆಯನ್ನು ಸಹ ಹಾಕ್ಕೋಬೇಕು. ಇಷ್ಟು ಹಾಕಿ ಆದ ನಂತರ ಕೊನೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಹಾಗೂ ಇಷ್ಟೆಲ್ಲ ಹಾಕಿ ಆದಮೇಲೆ ನಾವು ಎರಡು ಲೋಟದಷ್ಟು ನೀರನ್ನು ಹಾಕ್ಕೋಬೇಕು. ಎರಡು ಅಥವಾ ಮೂರು ವಿಷಲನ್ನು ಕೂಗಿಸಿ ಆದ ನಂತರ ಈ ರೀತಿ ಬೆಂದಿರೋದು ಕಾಣಿಸುತ್ತಲ್ವ, ಈ ರೀತಿ ಬೇಯಿಸ್ಕೋಬೇಕು. ಬೇಳೆ ಫುಲ್ ಬೆಂದೋದಾಗ ಮಾತ್ರ ಸಾಂಬಾರು ರುಚಿಯಾಗುತ್ತೆ. ಈ ರೀತಿಯಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಸ್ಮ್ಯಾಶ್ ಮಾಡಿ ಆದ ನಂತರ ಇದ್ರ ಜೊತೆಯಲ್ಲಿ ನಾವು ಸಾಂಬಾರು ಪೌಡರ್ ಹಾಗೂ ಚಿಲ್ಲಿ ಪೌಡರ್ ಕೂಡ ಹಾಕ್ಕೋಬೇಕು. ಪೂರ್ತಿಯಾಗಿ ಸ್ಮ್ಯಾಶ್ ಮಾಡಬೇಕು, ಮಸಿಬೇಕು ಏನಾದರೂ ಒಂದು ತೊಗೊಂಡ್ಬಿಟ್ಟು. ಚಿಲ್ಲಿ ಪೌಡರ್ ಹಾಗೂ ಸಾಂಬಾರು ಪೌಡರ್ ಕೂಡ ಹಾಕ್ಕೊಳ್ಬೇಕು. ಹಾಕಿ ಆದ ನಂತರ ಒಂದು ಚಮಚವನ್ನು ತಗೊಂಡು ಮಿಕ್ಸ್ ಮಾಡ್ಕೋಬೇಕು ನಾವು. ನಾನಿಲ್ಲಿ ಹಾಕ್ತಾಯಿದ್ದೀನಿ ಖಾರದ ಪುಡಿ ಅಥವಾ ಚಿಲ್ಲಿ ಪೌಡರನ್ನು. ಸೈಡಲ್ಲಿ ಒಂದು ಪಾತ್ರೆಯನ್ನು ತಗೊಂಡು ಬಿಸಿ ಮಾಡಿಕೊಂಡು ಅದಕ್ಕೆ ಒಂದು ಎರಡು ಸ್ಪೂನು ಎಣ್ಣೆಯನ್ನು ಹಾಕಿ ಹಾಗೂ ಜೀರಿಗೆಯನ್ನು ಹಾಕಿ ಕರಿಬೇವನ್ನು ಹಾಕಿ ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೂ ಜೊತೆಯಲ್ಲಿ ಇಂಗು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬೇಯಿಸಿಟ್ಟಂತಹ ಸೊಪ್ಪು ಹಾಗೂ ಬೇಳೆಗೆ ಸಾಂಬಾರು ಪೌಡರ್ ಹಾಗೂ ಚಿಲ್ಲಿ ಪೌಡರನ್ನು ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಬೇಕಾಗುತ್ತೆ. ಫ್ರೈ ಮಾಡಿದಂತಹ ಈರುಳ್ಳಿ ಜೊತೆಗೆ ನಾವು ಬೇಯಿಸಿರೋ ಅಂತಹ ಬೇಳೆಯನ್ನು ಕೂಡ ನಾವು ಬೇಳೆ ಸೊಪ್ಪನ್ನು ಕೂಡ ಹಾಕ್ಕೋಬೇಕು.
ಕೊನೆಯಲ್ಲಿ ಈ ರೀತಿ ಉಳಿದಂಥದ್ದನ್ನು ಕೂಡ ನಾವು ಸಾಂಬಾರು ಜೊತೆ ಮಿಕ್ಸ್ ಮಾಡಬೇಕು. ಇದೇ ರೀತಿ ನಾವು ಹಾಕಿದಾಗ ಅದು ಒಂದು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಐದು ನಿಮಿಷ ಕುದಿಸಿದ್ರೆ ಪಾಲಕ್ ಬೇಳೆ ಸಾಂಬಾರು ರೆಡಿಯಾಗುತ್ತೆ. Thanks for watching.